ಏ ಡಿಶು ಜಿಂಚಿಕಿ ಜಿಂಚಿಕಿ ತಿರ್ಗಾ ಚೇಂಜ್ ಮಾಡ್ಬೋದು. ಮತ್ತು ನಮ್ಮ ಗಾಡಿಗೆ ಸ್ಟಿಕ್ಕರ್ ಹಾಕ್ತೀನಿ. 4x4 ನಮ್ಮದು. ಏನು ಅನ್ಕೊಂಡಿದ್ದೀರ? ಮತ್ತು ಇವತ್ತು ನಮಗೆ ಒಬ್ಬ ಅತಿಥಿ ಸಿಕ್ಕಿದ್ದಾರೆ. ಆ ಅತಿಥಿ ಯಾರು ಅಲ್ಲ ನೋಡಿ, ಇವರೇ. ನಮ್ಮ ಇಂಟ್ರಾ ಗಾಡಿ ಇಲ್ಲೇ ಬರ್ತದೆ ನೋಡ್ರಿ, ಇಲ್ಲೇ ಹೊಸ ರೋಡ್ ಹೋಗ್ತಿದೆ ಅಂತೆ. ಎಷ್ಟು ಹಾರ್ನ್ ಹಾಕಿದ್ರು ಸೈಡ್ಗೆ ಹೋಗಿ ಸಾಯಲ್ಲ. ಏನು ಯಾರು ಕೇಳೋಣ ಗೊತ್ತಾಗಲಿ ಈ ಕಡೆ ಎಲ್ಲ. ಒಂದು ಎಕ್ಸಾಂಪಲ್ ನೋಡ್ರಿ, ಎಮ್ ಓದ್ತಾವಳೆ ಅಷ್ಟೇ, ಮಿರರ್ ನೋಡಿದ್ಲು ಆಗ ಓದ್ತಾ ಇರ್ತಲ್ಲ, ಪಕ್ಕೆ ಹೋಗಲ್ಲ, ಏನೋ ದೌಲು.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ರಾಯಲ್ ಫ್ಯಾಮ್, ಜೈ ಶ್ರೀರಾಮ್. ಇವತ್ತು ನಮ್ಮ ಗಾಡಿಗೆ ಗ್ರೀಸಿಂಗ್ ಮಾಡಿಸೋ ಸಮಯ ಬಂದದೆ. ಗಾಡಿ ರೂಟಿಗೆ ಓಡಿಸಿ ಒಂದು 15 ದಿನ ಆಗದೆ. 15 ದಿನ, 18 ದಿನದಿಂದ ಓಡಿಸ್ತಾ ಇದ್ದೀನಿ ಗಾಡಿ. ಇವತ್ತು ಗ್ರೀಸಿಂಗ್ ಮಾಡ್ಸೋಣ. ನಿನ್ನೆ ಮೊನ್ನೆ ಎಲ್ಲ ಮಳೆ ಸರಿಗೆ ಬಿತ್ತು, ಹೆವಿ ಗಲೀಜಾಗ್ಬಿಟ್ಟದೆ. ಸೊ ಅಂಕಲ್ ಒಬ್ಬರೇ ಫ್ರೀಯಾಗಿ ಕೂತವ್ರೆ ನೋಡ್ರಿ ಇಲ್ಲಿ. ಅಂಕಲ್ ಆರಾಮ ಖಾಲಿ ಅವರೇ. ಸೊ ಬೇಗ ಮಾಡಿಸ್ಕೊಂಡು ಬನ್ನಿ, ಗಾಡಿ ಮಾಡಿಸೋಣ, ಸಿಗೋಣ. ಎಲ್ಲೆಲ್ಲ ಹೊಡೆದಾಕ್ತಾರೆ ಅಂಕಲ್. ಎಷ್ಟು ಪಾಯಿಂಟ್ ಬರುತ್ತೆ ಅಂಕಲ್ ಟೋಟಲು?
4 4 4 1 2.
4 1 2 6.
6 6 12.
12 ಪಾಯಿಂಟ್ ಬರುತ್ತಾ? ನಮ್ಮದು ಚಿಕ್ಕ ಗಾಡಿ ಇದ್ದಿದ್ದಲ್ಲ, ಅದಕ್ಕೆ ಬರೀ 4 ಪಾಯಿಂಟ್ ಹೊಡಿತಾ ಇದ್ರು. ಇಂಟ್ರಾ ಗಾಡಿ, ಚಿಕ್ಕ ಟಾಟಾ ಗಾಡಿ.
ಹ್ಞೂ.
ಇವಕ್ಕ ರೂಢಿ ಇಲ್ಲ ನಮ್ಕ. ಅದಕ್ಕೆ ಡೈಲಿ ನೋಡ್ತಿದ್ದೆ, ಡೈಲಿ ಯಾವುದೋ ಒಂದು ಎರಡು ಗಾಡಿ ನಿಂತಿರೋವು.
ಹ್ಞೂ ಹ್ಞೂ.
ಇನ್ನು ಟೈಮ್ ಆಗುತ್ತೆ ಅಂದ್ಬಿಟ್ಟು ಇವತ್ತು ಖಾಲಿ ಇತ್ತಲ್ಲ, ಅದಕ್ಕೆ ಎತ್ಕೊಂಡು ಇವತ್ತು ಹಾಕಿದೆ. ಎಷ್ಟು ದಿನಕ್ಕೆ ಅನ್ಸಿದ್ದು ಮಾಡ್ಸ್ಬೇಕು ಅಂಕಲ್ ದೊಡ್ಡ ಗಾಡಿಗೆ?
ತಿಂಗಳ ಒಳಗೆ ಮಾಡಿಸಿದ್ರೆ ಸಾಕು.
ತಿಂಗ್ಳಿಗೊಂದ್ಸಿತ?
ನೀವು ಇವಾಗ ಮಾಡಿಸಿದಲ್ಲ, ಫಸ್ಟ್ ಟೈಮ್ ಇದು.
ಹಾಂ, ಫಸ್ಟ್ ಟೈಮ್ ಇದು ಗಾಡಿ ತಂದಾಗಿಂದ.
ಗಾಡಿ ಎಷ್ಟು ದಿನ ಆಗಿದೆ ಬಂದು ಗಾಡಿ?
ಗಾಡಿ ರೂಟ್ಗೆ ಹೋಗಿ ಒಂದು 10 ದಿನ ಸ್ಟಾರ್ಟ್ ಆಯಿತು. ಅದಕ್ಕೆ ಮುಂಚೆ ತಂದು ವಾರ ಆಯಿತು. ಗಾಡಿ ಬಾಡಿ ಬಿಲ್ಡಿಗೆ ಬಿಟ್ಟಿದ್ದೆ. ತಿಂಗ್ಳು ಅನ್ಕೊಳ್ಳಿ, ಹೋದ ತಿಂಗ್ಳು 18ಕ್ಕೆ ತಂದಿದ್ದು, ತಿಂಗ್ಳು ಅನ್ಕೊಳ್ಳಿ.
ಹಾಂ, ಒಂದು ಇವಾಗ ಫಸ್ಟ್ ಟೈಮ್ ಅಲ್ವಾ?
ಹಾಂ, ಫಸ್ಟ್ ಟೈಮ್ ಇದು.
ಒಂದು 20 ದಿನ ಬಿಟ್ಕೊಂಡು ಹೊಡ್ಸು, ಆಮೇಲೆ ತಿಂಗಳು ಲೆಕ್ಕ ಮಾಡು.
ಹಾಂ, ಕರೆಕ್ಟಾಗಿ ತಿಂಗ್ಳು ಯಾವಾಗ?
ಹಾಂ, ಯಾಕೆಂದರೆ ಫಸ್ಟ್ ಟೈಮ್ ಅಲ್ವಾ, ಎಲ್ಲ ಕಡೆ ಪಾಸ್ ಹೋಗ್ಬೇಕು ಕರೆಕ್ಟಾಗಿ.
ಹಾಂ, ಅದಕ್ಕೆ
ಕೆಲವು ಪಾಸ್ ಆಗಲ್ಲ, ಇದು ಪಾಸ್ ಆಗ್ತಾ ಇದೆ ಹೆಂಗೋ.
ಹಾಂ, ಹೌದಾ?
ಹಾಂ,
ಅದಕ್ಕೆ ಬೇಗ ಮಳೆ ಬಿತ್ತಲ್ವಾ, ಅದಕ್ಕೆ ಎಲ್ಲ ಮಣ್ಣು ಕಟ್ಬಿಟ್ಟಿರ್ತದಂತ.
ಹೊಸ ಗಾಡಿ ಅಂದರೆ ಕುಯ್ಕೊಂಡು ಕೇರೋದಿಲ್ಲ ನಮ್ಮ.
ಹಾಂ, ಇದು ಹೆಂಗೋ ಆರಾಮಾಗಿ ಹೋಗ್ತಾ ಇದೆ.
ಹಾಂ,
ನಮ್ಮ ಲಕ್ಕ ಇದು.
ಅಂಕಲ್ ತಲೆಗೆಲ್ಲ ಟಚ್ ಆಗೋದು. ಕಂಬಿಗಳು ಶಾರ್ಪ್ ಇರ್ತಾವೆ, ವೆಲ್ಡಿಂಗ್ ಮಾಡಿರ್ತಾರಲ್ಲ, ಚೂಪ್ ಇರ್ತವೆ. ಎಷ್ಟು ಗ್ರೀಸ್ ಹಾಕಿರ್ಬೋದಲ್ಲ ಇದ್ರಾಗ, ಇಷ್ಟದೇ ತುಂಬಕ್ಕೆ ಇರ್ತದ ಇರಲ್ಲ ಅನಿಸ್ತದೆ. ಬರ್ರಿ ಅದು ಆ ಕಡೆ ನೋಡ್ಕೊಂಡು ಪಿನ್ಗಳು ಎಷ್ಟು ಏನು ಅಂತ ಫಸ್ಟ್ ಟೈಮ್ ಅಲ್ಲ, ನೀಟಾಗಿ ನೋಡ್ಕೊಬೇಕು. ಹಾಂ, ಇಲ್ಲ ಇಟ್ಕೊತೀನಿ.
2 दिन से घूम रहा था आके, कल भी घूम के चल गया, संडे को भी घूम के चल गया।
हाँ हाँ
ನೈತಕ್ಕೆ ಅಂಕಲ್ ಹಾಂ ಚುಟ್ಟಿ ಮೇತಾ ಅಂಕಲ್.
ना।
ರಜಾ ಹಾಕಿದ್ರೆ 2 ದಿನ, 2 ದಿನ ಇರಲಿಲ್ಲ.
ಹಾಂ, ಭಾನುವಾರ ದಿನ ಬರಲ್ಲ.
ಭಾನುವಾರ ರಜಾ, ನಿನ್ನೆ ಸೋಮವಾರ
ಸೋಮವಾರ ನಿನ್ನೆ ಹುಷಾರಿದ್ದೆಲ್ಲ ಬಂದಿಲ್ಲ. ಸುಮ್ಮನೆ
ಹುಷಾರ್ ಹುಷಾರ್ ತಲೆ ತಗಲ್ತದೆ.
ನಮ್ಮ ಎಷ್ಟು ಮಣ್ಣ ಅಷ್ಟಲ್ವಾ,
ಹಾಂ
ಆರೋಗ್ಯ ಮೈನು.
ಹೌದು, ಹುಷಾರಾಗಿದ್ರೆ ಬೇಕಾ 2 ದಿನ ಎಕ್ಸ್ಟ್ರಾ ಮಾಡ್ಬೋದು ಕೆಲಸ.
ಇಲ್ಲಿ ಮಾಡಿದಂತೆ ನೀವು ಬೇಜಾರು ಮಾಡ್ಕೋತ್ರಿ. ಹಾಂ, ನನ್ನ ಕಷ್ಟ ಗೊತ್ತಾಗಲ್ಲ.
ಓ
ಏನು ಇವಾಗ ದುಡ್ಡು ಜಾಸ್ತಿ ಆಗಿದೆ ತಪ್ಪು ತಕ್ಕೋತಾರ, ಕರೆಕ್ಟ್ ಅಲ್ವಾ?
ಅವು ಏ ಎಲ್ಲರೂ ಹಂಗೆ ಅನ್ಕೊಂತಾರ, ಒಬ್ಬೊಬ್ರು ಅನ್ಕೊಂತಾರ ಹಂಗೆ.
ಇಲ್ಲ, 90% ಅದೇ ತಿಳ್ಕೊಳೋದು. ನಾನೇ ಅಂತೀನಲ್ಲ,
ಹಾಂ,
ಈ ನಮ್ಮ ಮಗು ದುಡ್ಡು ಜಾಸ್ತಿ ಆಗಿ ಈ ಥರ ಮಾಡ್ತಾನೆ ಅನ್ಕೋ. ನಾವೇ
ದುಡ್ಡು ಜಾಸ್ತಿ ಆಗಿ ಬಂದಿಲ್ಲ ನಂಗೆ.
ಅಲ್ಲ,
ಹಾಂ, ನಾ ಹಿಂದೆನೂ ಇರ್ತದೇನೋ ಅನ್ಕೊಂಡೆ. ಹಿಂದೆ ಒಂದು ಇಲ್ಲ ಇದಕ್ಕ.
ಅದಕ್ಕೆ ನೋಡಿ ಕಷ್ಟ ಅಷ್ಟೇ ಕಷ್ಟನೇ ಬರ್ತಿದ್ದೆ ನಾ ಫ್ರೀ ಹೊಡೆಯೋಕ್ಕಲ್ಲ.
ಅದು ಅಲ್ಲ, ನನ್ಗೆ ಇದಕ್ಕೇನು ಬರಲ್ಲ ಆಗ ಇದಕ್ಕ
ರಬ್ಬರ್ ಬಸ್ ಬರ್ತದೆ.
ರಬ್ಬರ್ ಬರ್ಸಿಗ್ಲಾ पीछे नहीं लगता नहीं.
पीछे लगता है, ये इसमें नहीं लगेगा।
हाँ, इसमें नहीं है, मुझे पता नहीं, इसलिए पूछ पूछ के कर।
नहीं नहीं, हमारा भी पीछे नहीं लगेगा।
उसको भी पीछे नहीं है।
ಉನ್ಕ ಅವನ ಗಾಡಿಗೆ ನಿನ್ನ ಗಾಡಿಗೆ ಮುಂದೆ ಇದೆ, ಮುಂದೆನೇ ಇಲ್ಲ ಗಾಡಿಗೆ, ಮುಂದೆನೇ ಇಲ್ಲ.
हाँ, नहीं ಇಲ್ಲ.
ಟೈರಾಯ್ಡ್ ಐತೆ, ಇದು ಇದಿಲ್ಲ, ಅದಕ್ಕೆ ಇಲ್ಲ ಗಾಡಿಗೆ.
ಹಾಂ,
ಟೋಟಲ್ ಅದಕ್ಕೆ ಎಷ್ಟು ಪಿನ್ನು?
ನಾಲ್ಕ ನಂದಕ್ಕೆ 12.
9 ಪಿನ್ನೆ ಅಷ್ಟೇ. 12
ಹಾಂ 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 ಸರಿ ಅಂಕಲ್, ಎಷ್ಟು ಅಂಕಲ್?
105
ಹಾಂ ಸರಿ. ಇಲ್ಲ ಯಾಕೆ ಒಂದೇ ಸತಿ ಆಗೋಗ್ಲಿ ಅಂತ ನೋಡಿ, ಇದು ಕಮ್ಮಿ ಇದ್ದಂಗೆ ಅದಲ್ಲ. ಎಷ್ಟೆಷ್ಟು ಇರ್ಬೇಕು ಅಂಕಲ್ ಇವಕ್ಕ?
120 ಇದೆ.
120 ಇರಬೇಕಾ? ಎಷ್ಟಿತ್ತು ಇವಾಗ? 100 ಇತ್ತಾ?
ರೇಡಿ 100 ಇದೆ. 100ಕ್ಕಿಂತ ನಂಗೆ ಕಮ್ಮಿ ಇದೆ.
ಕಮ್ಮಿ ಇತ್ತಾ? ಮುಂದೆ 120 120, ಹಿಂದೆಕ 140, ಒಂದು 20 ಜಾಸ್ತಿ.
ಹಿಂದೆ 140. ರೇಡಿಯಲ್ ಟೈರ್ ಅಲ್ವಾ?
ಹ್ಞೂ, ಎರಡು ರೆಡಿ ಇಲ್ಲ. ಸದ್ಯ ಗ್ರೀಸಿಂಗ್ ಎಲ್ಲ ಮಾಡಿಸಿದಾಯ್ತು, ಬರೀ ಸ್ಟಾರ್ಟ್ ಮಾಡೋಣ. ಯಾವ ಥರ ಫೀಲ್ ಆಗುತ್ತೆ ನೋಡೋಣ ಗ್ರೀಸಿಂಗ್ ಎಲ್ಲ ಮಾಡಿಸಿದ್ದಾದ್ಮೇಲೆ. ಏರು ಪ್ಲಸ್ ಏರು ಓಡಿಸ್ಬಿಟ್ಟಿದ್ದೀನಲ್ಲ, ಸ್ವಲ್ಪ ಸ್ಮೂತ್ ಆಗುತ್ತೆ ಅಂದ್ಕೊಂಡಿದ್ದೀನಿ.
ಹಾಂ, ಅಲ್ಲ ದಿನ ಎಗರಿಸ್ತೀನಿ ಇರು. ಓ, ನಿನ್ನೆ ಎಲ್ಲ ಒಂಥರ ಸೌಂಡ್ ಬರೋದು, ಕುಯ್ಯೋ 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 ಅಂತ. ಈಗ ನೋಡ್ರಿ, ಎಲ್ಲ ಹಳ್ಳದಿನಲ್ಲಿ ಎಗರಿಸ್ತಾ ಇದೀನಿ ಚಿಕ್ಕದಾಗಿ ಚಿಕ್ಕದಾಗೆ. ಸ್ವಲ್ಪ ಸ್ಮೂತಾಗಿ ಪಾಸ್ ಆಗ್ತಾದೆ. ಎಳ್ನೀರು ಕುಡಿದಿದ್ದಾಯ್ತು. ನಮ್ಮ ಗಾಡಿ ಫುಲ್ ಗಲೀಜಾಗ್ಬಿಟ್ಟದೆ, ತೊಳಿಬೇಕು. ಬನ್ನಿ, ಗಾಡಿ ಒಳಗಡೆ ಸಿಗಮ್ಮ.
ಇದ್ದಣ್ಣ.
ಓಕೆ.
ಹಂಗಾಗಿ ಸ್ವಂತ ಓನಾಗಿ ಮಾಡೋಣ ಅಂತ ಅನ್ಕೊಂಡಿದ್ದೆ.
ಈಗ ನೀನು ಬಡ ದೋಸ್ತ್ ಓಡಿಸ್ತಾ ಇದೆಯಾ, ಸ್ವಂತ ಗಾಡಿ ಹಾಕೋಣ ಅಂತ ಪ್ಲಾನ್ ಆಗ್ತಾ ಇದೆಯಾ?
ಓಡಿಸ್ತಾ ಇದ್ದಣ್ಣ, ಈಗ ಬಿಟ್ಟಿದ್ದೀನಿ, ಸ್ವಂತ ಗಾಡಿ ಹಾಕ್ಬೇಕಂತ ಅನ್ಕೊಂಡಿದ್ದೀನಿ.
ಓಡಿಸೋದು ಬಿಟ್ಟಿದ್ಯಾ?
ಹಾ.
ಓಕೆ. ಯಾವ ಗಾಡಿ, ಏನು ಪರ್ಪಸ್ಗೆ?
ಅದೇ ಅಣ್ಣ, ಇದು ಅಮೆಝಾನ್ ಓಡಿಸ್ತಾರಲ್ಲ, ಹಂಗಾಗಿ ಕಂಪ್ನಿ ಅಟ್ಯಾಚ್ ತಗೊಂತಾರೇನೋ ಅಂತ ಕೇಳಕ್ಕ.
ಹಾಂ. ಹ್ಞೂ, ಒಂದು ಹೇಳ್ತೀನಿ ನೋಡು, ಒಂದು ಕಂಪ್ನಿ ಅಟ್ಯಾಚ್ ಮಾಡ್ಕೊಳತ್ತೆ ಅಂತ ನಂಬ್ಕೊಂಡು ಗಾಡಿ ತೊಗೋಬೇಡ.
ಹೌದಣ್ಣ.
ಓಕೆನಾ? ನೀನು ನಿನಗೆ ಕಾಂಟ್ಯಾಕ್ಟ್ಸ್ ಇರಬೇಕು. ಒಬ್ಬರು ನಂಬ್ಕೊಂಡು ಗಾಡಿ ಹಾಕಿದ್ರೆ ಲಾಸೆ.
ಹೌದಣ್ಣ, ಹೌದಣ್ಣ.
ನಿನಗೆ ಐದಾರು ಕಡೆ ಕಾಂಟ್ಯಾಕ್ಟ್ಸ್ ಇರಬೇಕು. ನಾನು ಗಾಡಿ ತಂದ್ರೆ ಹಾಕ್ಕೊಂತಾರೆ ನಂಬಿಕೆ ಇರಬೇಕು. ಈಗ ನಾನು ಯಾವುದೋ ಒಂದು ಕಂಪ್ನಿಗೆ ಹೇಳ್ತೀನಿ, ಹಾಕ್ಕೊಂತಾರೆ ಅಂತ ತಗೊಂಬ ಅಂತೀನಿ. ನಾಳೆ ಅವರು ರಿಕ್ವೈರ್ಮೆಂಟ್, ನೀನು ಗಾಡಿ ತೊಗೊಂಡು ಬಾಡಿ ಕಟ್ಸಿ ಇನ್ನೇನು ನಾಳೆ ತೊಗೊಂಬರ್ಬೇಕು, ಅವನು ಅಣ್ಣ ಗಾಡಿ ಸದ್ಯಕ್ಕೆ ಬೇಡ, ಬೇಕಾದಾಗ ಹೇಳ್ತೀನಿ ಅಂದ್ಬಿಟ್ಟು ಸುಮ್ಮನೆ ಆಗುತ್ತೆ.
ಹಾಂ.
ಮತ್ತೇನು ಮಾಡ್ತೀಯ ಗಾಡಿನ?
ಹೌದಣ್ಣ, ಕರೆಕ್ಟ್.
ಸೊ ಅರ್ಜೆಂಟಲ್ಲಿ ದಯವಿಟ್ಟು ಹಾಕ್ಬೇಡ, ಸ್ವಲ್ಪ ದಿನ ಟೈಮ್ ತಗೋ.
ಹಾಂ.
ಆರಾಮಾಗಿ ಏನಂತೀಯ, ವಿಚಾರಿಸು. ನಿಂಗೆ ಗೊತ್ತಿರೋ ಕಡೆ, ಕಾಂಟ್ಯಾಕ್ಟ್ಸ್ ಕಡೆ ಚೆನ್ನಾಗಿ ವಿಚಾರಿಸಿ, ಓಕೆ ನಾನು ಈ ಗಾಡಿ ಹಾಕಿದ್ರೆ ಹಿಂಗೆ ಬಿಸ್ನೆಸ್ ಆಗುತ್ತೆ ಅಂದ್ರೆ ಮಾತ್ರ ಗಾಡಿ ಹಾಕು. ಸುಮ್ಮನೆ ಗಾಡಿ ಹಾಕಿ 2-3 ತಿಂಗಳು ಓಡಿಸಿ ತಿರ್ಗಾ ಸೀಸಿಂಗ್ ಮಾಡಿಕೊಂಡು ಸುಮ್ಮನೆ ವೇಸ್ಟ್ ಆಗುತ್ತೆ.
ಹೌದಣ್ಣ, ಹೌದು. ಇದು ಡಿಮಾರ್ಟ್ ಎಲ್ಲ ಅಲ್ಲೆಲ್ಲ ಕೇಳಿದ್ರೆ ತಗೊಂತಾರ?
ಹಾಂ, ಅಲ್ಲಪ್ಪ, ನೀನು ಎಲ್ಲ ಬೆಂಗಳೂರಲ್ಲೆಲ್ಲ ಎಲ್ಲಿ ಬೇಕೋ ತಗೊಂತಾರೆ ಗಾಡಿನ.
ಹಾಂ.
ಎಲ್ಲರಿಗೂ ಗಾಡಿ ಬೇಕೇ ಬೇಕು ಡೈಲಿ ಗೂಡ್ಸ್ ಟ್ರಾವೆಲ್ ಮಾಡೋದಕ್ಕೆ.
ಹಾಂ.
ಬಟ್ ನಿನಗೆ ವರ್ಕೌಟ್ ಆಗೋ ಪ್ರೈಸ್ಗೆ ನಿನ್ನ ಗಾಡಿ ತೊಗೊಂತಾರಲ್ಲ, ಗ್ಯಾರಂಟಿ ಇರಬೇಕಲ್ವ? ಸಾವಿರಾರು ಗಾಡಿ ಇದಾವೆ ಇಲ್ಲಿ.
ಹಾಂ, ಹೌದಾ? ಹೌದು, ಹೌದಣ್ಣ, ಹೌದು.
ಹೌದಲ್ಲ? ವೆಂಡರ್ ನಿಂದೇ ತೊಗೊಂತಾರೆ ಅಂತ ಏನು ಗ್ಯಾರಂಟಿ ಕೊಡ್ತೀಯ?
ಎಸ್ ಸರ್.
ಹಾಂ, ಇಲ್ಲಿ ಕೊಡ್ತಾರೆ ಡ್ರೈವರ್ ಕಮ್ ಓನರ್ ಓಡಿಸ್ಕೊಂಡ್ರು 10,000 ಮಿಕ್ಕಲ್ಲ ಈ ಗಾಡಿಗಳು.
ಹೌದಣ್ಣ.
ಹಾಂ, ಅದಕ್ಕೆ ಫಸ್ಟು ಪ್ಲ್ಯಾನ್ ಮಾಡಿ, ನಾನು ಏನು ಪರ್ಪಸ್ ಗಾಡಿ ಹಾಕಬೇಕು, ಎಲ್ಲಿಗೆ ಹಾಕಬೇಕು, ಸೊ ಅದ್ರ ಮೇಲೆ ಡಿಪೆಂಡ್ ಮಾಡಿ ಯಾವ ಗಾಡಿ ಹಾಕಬೇಕು.
ಹಾಂ ಅಣ್ಣ, ಹೌದಾ?
ಸೊ ಹಂಗೆ ಪ್ಲ್ಯಾನ್ ಮಾಡಿ. ಸುಮ್ಮನೆ ಬ್ಲೈಂಡಲ್ಲಿ ನಾನು ಯಾವುದೋ ಒಂದು ಹೇಳ್ದೆ ತೊಗೊಂಬಿಡ್ತೀಯ, ಮತ್ತೆ ಇನ್ನೊಂದು ಎರಡು ಇನ್ನೊಬ್ರು ಯಾರೋ ಅದು ಗಾಡಿ ಆ ಕಂಪ್ನಿಗೆ ಹಾಕು ಅಂತ ಅಲ್ಲಿ ಹಾಕ್ತೀಯ. ಒಬ್ರನ್ನ ಕೇಳ್ಕೊಂಡು ಹಾಕೋ ಬದಲು ಫಸ್ಟ್ ನಿನಗೆ ಕಾನ್ಫಿಡೆನ್ಸ್ ಬರ್ಬೇಕು.
ಹೌದು.
ನಾನು ಈ ಕಂಪ್ನಿಗೆ ಹಾಕಿದ್ರೆ ಇಲ್ಲಿ ಓಡಿಸ್ತೀನಿ, ನಾನು ನನ್ನ ಕಾಂಟ್ಯಾಕ್ಟ್ ಇದೆ ಈ ಕಂಪ್ನಿಯಲ್ಲಿ, ಇನ್ನೊಂದು ಕಂಪ್ನಿ ಹಾಕ್ಕೊಂತೀನಿ, ನಿನಗೆ ಕಾನ್ಫಿಡೆನ್ಸ್ ಬರಬೇಕು.
ಹೌದಣ್ಣ. ಹೌದಣ್ಣ, ಹೌದಣ್ಣ.
ಆ ಥರ ಪ್ಲ್ಯಾನ್ ಮಾಡಪ್ಪ ಅಷ್ಟೇ. ಅದು ಬಿಟ್ಟರೆ ನಾನು ಏನು ಹೇಳೋಕ್ಕಾಗಲ್ಲ.
ಓಕೆ, ನೋಡ್ತೀನಿ ಅಣ್ಣ.
ಕಾಂಟ್ಯಾಕ್ಟ್ ಮಾಡ್ತೀನಿ ನಾನು.
ಹ್ಞೂ ಸರಿ ಮಾಡು, ಏನು ಹೆಲ್ಪ್ ಬೇಕಿದ್ರೆ ಫೋನ್ ಹಾಕು ನನಗೆ.
ಆಯ್ತು.
Okay okay. ನೋಡಿರಿ ಹಿಂಗೆ ಹುಡುಗರು ಜೋಶಲ್ಲಿ ಇರ್ತಾರೆ, ಗಾಡಿ ತೊಗೊಂಬಿಡೋದು ಏನಕ್ಕಂತಲೇ ಗೊತ್ತಿರಲ್ಲ, ಬಟ್ ಗಾಡಿ ತೊಗೊತಾರೆ. ಯೋಚನೆ ಮಾಡಿ, ಯಾರನ್ನ ಹೊಸಬ್ರು ನೋಡ್ತಿದ್ರೆ ಗಾಡಿ ಹಾಕ್ಬೇಕು ಅಂತಿರೋರು ದಯವಿಟ್ಟು ಹಾಕೋಕೆ ಮುಂಚೆ ಒಂದು ಐದಾರು ಕಡೆ ಯೋಚನೆ ಮಾಡಿ. ಸಡನ್ನಾಗಿ ಗಾಡಿಗಳು ಬ್ಲೈಂಡಲ್ಲಿ ಹಾಕ್ಬೇಡಿ. ಗಾಡಿ ಏನು ಜೀರೋ ಡೌನ್ ಪೇಮೆಂಟ್ ಕೊಡ್ತಾರೆ, ಯೋಚನೆ ಮಾಡಿ ಬಿಡ್ರಿ. ಅದೊಂದು ಪಕ್ಕಕ್ಕೆ ಎಳ್ನೀರು ಕುಡ್ದಿದ್ದಾಯಿತು, ಈಗ ಬರ್ರಿ ಹೋಗಮ್ಮ. ಆಲ್ಮೋಸ್ಟ್ ಇಲ್ಲಿಂದ ಸ್ಟಾರ್ಟಪ್ಪ, ಅವಾಗ ಹೇಳಿದ್ದೀರಿಯಾ ಆಟ ಬರ್ತಾರೆ ಬರ್ತಾರೆ, ಬೇಜಾರಾಗ್ಬಿಡ್ತದೆ ನಿಂಕ. ಎಷ್ಟು ಹಾರ್ನ್ ಹಾಕಿದ್ರು ಸೈಡ್ಗೆ ಹೋಗಿ ಸಾಯಲ್ಲ, ಏನು ಯಾರು ಕೇಳೋಣ ಗೊತ್ತಾಗಲಿ ಈ ಕಡೆ ಎಲ್ಲ. ಒಂದು ಎಕ್ಸಾಂಪಲ್ ನೋಡ್ರಿ, ಎಮ್ ನೋತಾವಳೆ ಅಷ್ಟೇ, ಮಿರರ್ ನೋಡಿದ್ಲು ಆಗ ಹೋಗ್ತಾ ಇರ್ತಲ್ಲ, ಪಕ್ಕೆ ಹೋಗಲ್ಲ, ಏನೋ ದೌಲು, ಏ ನಮ್ಮನ್ನ ಯಾರ ಮಾತಾಡ್ಸೋದು ಅಂತ ಪಕ್ಕೆ ಹೋಗಿ ಸಾಯಲ್ಲ. ಎಕ್ಸಾಂಪಲ್ ನಿಮಗೆ ತೋರ್ಸಿದ್ನಲ್ಲ ಇಲ್ಲಿ, ಹಿಂಗೆ ಇನ್ನ ಗಲ್ಲಿಗ್ಲಿ ದೊಡ್ಡ ರೋಡಲ್ಲಿ ಹಿಂಗೆ ಆಟಾಡ್ಸಿ ಗಲ್ಲಿಗ್ಲೆಲ್ಲ ಹೆಂಗಿರ್ತದೆ ಹೇಳ್ರಿ, ಹೋಗೋದಿಲ್ಲ ಪಕ್ಕ. ನಮ್ಮೂರನ ಏನು ಮಾಡೋಣ, ತಲೆ ಮೇಲೆ ಹಾಕಿ ನಮ್ಮ ತಲೆ ನಾವು ಹೊಡ್ಕೊಬೇಕಷ್ಟೇ. ಯಪ್ಪ ತಲೆ ಕೆಟ್ಟೋದದು ಇಂಥ ಏರಿಯಾದಲ್ಲಿ ಬರೋಕೆ, ಅದು ಈ ದೊಡ್ಡ ಗಾಡಿ ತಗೊಂಡು. ಇದು ಇಲ್ಲಿ ಹೆಲ್ಮೆಟ್ಗೆಲ್ಲ ಹೆಸ್ರಿಗೆ ಹೆಲ್ಮೆಟ್ಗಳು ಅಷ್ಟೇ, ಚಿಕ್ಕ ಕ್ಯಾಪ್ಗಳು ಹಾಕೊಂಡ್ಬಿಟ್ಟಿರ್ತಾರೆ. ಈ ಜಾಮಾಗ ಹೋಗ್ಬೇಕು ನಾವು ದೊಡ್ಡ ಗಾಡಿ ತಗೊಂಡು, ಏನು ಮಾಡೋಕ್ಕಾಗಲ್ಲ, ಸೈಲೆಂಟಾಗಿ ಮೆಲ್ಲಗೆ ಹೋಗ್ತಾ ಇರ್ಬೇಕಷ್ಟೇ, ಬೇರೆ ಆಪ್ಷನ್ ಇಲ್ಲ ನಮ್ಗೆ. ನೋಡ್ರಿ ಹಿಂಗೆ ಮೆಲ್ಲಗೆ ಮೂವ್ ಮಾಡ್ತಾ ಇರೋದು. ಇಲ್ಲಿ ಈ ಪರ್ಪಲ್ ಇಲ್ಲಿ ಪರ್ಪಲ್, ಇಲ್ಲಿ ಪರ್ಪಲ್ ಕಲರ್ ಕಾಣಿಸ್ತಿದ್ಯಾ? ಈ ಬಸ್ ಆದ್ಮೇಲೆ ಅಲ್ಲಿ ಲೆಫ್ಟ್ ಎತ್ಕೊಬೇಕು ನಾವು. ನೋಡೋಣ ಬಿಡ್ತಾರ ಇಲ್ಲ, ಯಾಕಂದ್ರೆ ಹಿಂದ್ಗಡೆ ಇದ್ದಿದ್ದು ಜಾಗನ ಕ್ಲೋಸ್ ಮಾಡ್ಬಿಟ್ಟು ರೈಲ್ವೆ ಟ್ರ್ಯಾಕ್ ಪಕ್ಕದಾಗ ಏನೋ ಚರಂಡಿ ಹಾಕ್ದವ್ರೆ ಅಂತ ಲಾಸ್ಟ್ 2 ಡೇಸಿಂದ ಇವತ್ತು ಕ್ಲೋಸ್ ಆಗಿದೆ. ಹಿಂಗೆ ಹೋಗೋಣ ಬರ್ರಿ, ಬಿಡ್ತಾರಲ್ಲ ನೋಡೋಣ ಫಸ್ಟ್. ಬಿಟ್ಟಿಲ್ಲ ಅಂದರೆ ಎಲ್ಲ ಹೋಗೋದ ಗೊತ್ತಿಲ್ಲ, ಮ್ಯಾಪ್ ಹಾಕೊಂಡು ಬೇರೆ ರೂಟ್ ಹುಡುಕ್ಬೇಕಿನ್ನ. ಈಗ ಗಲ್ಲಿಗೆಲ್ಲ ದಾಟ್ಕೊಂಡು ಗಾಡಿ ತಗೊಂಡು ಇಲ್ಲಿ ಹಾಕಿದ್ದೀನಿ. ಗಾಡಿ ಹಿಂಗೆ ಹಾಕ್ಬೇಕಂದ್ರೆ ಇಲ್ಲಿ ಮುಂದೆ ದಾರಿ ಇಲ್ಲ, ಹಿಂಗೆ ಬಂದು ಹಿಂಗೆ ಹೋಗಿ ಹಿಂಗೆ ರಿವರ್ಸ್ ಹಾಕ್ಬೇಕು. ಟೈರ್ ನೋಡಿ ಹೆಂಗೆ ಉಜ್ತಾರೆ, ಟರ್ನಿಂಗ್ ಜಾಸ್ತಿ ಇಲ್ಲ ನೋಡಿ ಇಲ್ಲಿ, ಇದೆಲ್ಲ ನಂದೇ, ಏನು ಮಾಡೋಕ್ಕಾಗಲ್ಲ, ಜಲ್ಲಿಗಳ ಮೇಲೆ ಹಚ್ಕೊಂಡ್ ಬರಬೇಕು. ನಿನ್ನೆ ಅಲ್ಲಿ ಜಸ್ಟ್ ಮಿಸ್ ಟಚ್ ಆಗೋಗ್ತೈತೆ ಕಲ್ಲು ಮೇಲೆ ತುದಿ. ಪ್ಲಸ್ಸು ಮೊನ್ನೆ ಮಳೆ ಬಿತ್ತಲ್ವಾ, ಅಲ್ಲಿ ಸ್ವಲ್ಪ ಲೋಡಿಂಗ್ ಕಂಪ್ನಿ ಹತ್ರ ಮಣ್ಣು ಜಾಸ್ತಿ, ಜಿಗಣಿ ಹತ್ರ, ಜಿಗಣಿ ಅಂತ ಹತ್ತಿ ಬೆಲೆ ಹತ್ರ, ಸೊ ಮಣ್ಣು ಜಾಸ್ತಿ ಆಗ್ಬಿಡದೆ, ತಲೆ ಕೆಟ್ಟೋಯ್ತು ಈ ಗಲ್ಲಿಗೆಲ್ಲ ಓಡಿಸೋ ವರ್ಷಕ್ಕೆ. ಗಾಡಿ ಸೈಡಿಂದ ಹೆವಿ ಗಲೀಜಾಗ್ಬಿಡೋದಪ್ಪ ನೋಡ್ರಿ, ಅಷ್ಟು ಗಲೀಜಾಗ್ಬಿಡೋದು. ಕ್ಲೀನ್ ಮಾಡಬೇಕು ಇವತ್ತು ಸಾಯಂಕಾಲ. ಅಲ್ಲೋಗಿ ನೆಂದಿರೋ ಬಟ್ಟೆ ಅಲ್ಲೆಲ್ಲ ಒರ್ಸಾಕೋಣ. ಇಲ್ಲೇ ಅಂಗಡಿ ಅದೇ, ಸ್ವಲ್ಪ ಕೂಲ್ ಡ್ರಿಂಕ್ ಏನು ತೊಗೊಂಡು ಬರ್ರಿ, ಜ್ಯೂಸ್ ಗೀಸ್ ಸ್ಪ್ರೈಟ್ ಒಂದು ಕೊಡೋದು. ಇಲ್ಲೋಗಿ ಜ್ಯೂಸ್ ಗೀಸ್ ಕುಡಿಯೋಷ್ಟೊತ್ಕ ಅನ್ಲೋಡಿಂಗ್ ಕಂಪ್ಲೀಟ್ ಮಾಡಿದ್ದಾರೆ. ಈಗ ಇಲ್ಲಿಂದ ಸೆಕೆಂಡ್ ಪಾಯಿಂಟ್ ಹತ್ರ ಹೋಗೋಣ, ಗಾಡಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ. ಇಲ್ಲಿಂದ ಹತ್ತಿ ಬೆಲೆ 38-40 ಕಿಲೋಮೀಟ್ರು ಹೋಗೋದೇ ಬೇಜಾರು. ಈಗ ಟೈಮ್ ಬಂದು ಒಂದು 2:56, 3 ಗಂಟೆ ಅಂದ್ಕೊಳ್ಳಿ, 4, 5, 5:30, 6 ಗಂಟೆ ಒಳಗಡೆ ಆಗುತ್ತೆ. ಓಕೆ ಓಕೆ ಅಣ್ಣ. ಸೊ ಬನ್ನಿ ನೋಡೋಣ ಎಷ್ಟೊತ್ತಾಗುತ್ತಾ, ಮುಂದೆ ಎಲ್ಲ ಸಿಗ್ತೀನಿ ಬರ್ರಿ. ಇದಕ್ಕೆ ಈಗ ಇಕ್ಕಟ್ಟಿಗೆಲ್ಲ ದಾಟಿ Mekhri circle road, palace ground left, ನಮ್ಮ ಪ್ಯಾಲೇಸ್ ಗ್ರೌಂಡು.
ನಮ್ಮ ಮೇಕೆ ಸರ್ಕಲ್ ರೋಡು ಈ ಕಡೆ ಎಲ್ಲ ಏನಕ್ಕೆ ಬಂದಿದ್ದು ಜಾಸ್ತಿ ಅಂದರೆ, ಈ ನಮ್ಮ ನರೇಂದ್ರ ಮೋದಿ ಅವರು ಎಲೆಕ್ಷನ್ ಗೆಲ್ಲೋಕೆ ಮುಂಚೆ 2014ರಲ್ಲಿ ರ್ಯಾಲಿ ಮಾಡಿದ್ರು. ಅವಾಗೆಲ್ಲ ಅಲ್ಲಿ ನಮ್ಮ ಅಜ್ಜಿಯವರಲ್ಲಿ ಡಿಪ್ಲೊಮಾ ಮಾಡ್ತಿದ್ದೆ, ಅಲ್ಲಿಂದ ಬಂದಿದ್ದೆ ಇಲ್ಲಿ ನೋಡ್ಕೊಂಡು ಹೋಗಕ. ಮತ್ತು ಯೋಗಿ ಆದಿತ್ಯನಾಥ್ ಬಂದಾಗ, ಮತ್ತು ಯಾವುದೋ ಫಿಲಿಮ್ದು ಇದಿತ್ತು, ಪುನೀತ್ ರಾಜ್ಕುಮಾರ್ ಅವರು ತಿಥಿ ಊಟ ಹಾಕ್ಸಿದ್ರು ಗೊತ್ತಾ, ಇಲ್ಲೇ ಅವಾಗ ಬಂದಿದ್ವಿ. ಬನ್ನಿ ಪ್ಯಾಲೇಸ್ ಗ್ರೌಂಡ್ಸ್ ಜಾಸ್ತಿ ನೆನಪುಗಳವೆ. ಓ ನೆನಪು ಸವಿ ನೆನಪು ಜಾಮ್ ನೋಡ್ರಿ ಎಲ್ಲರಿಗೂ ಅದೇ ಸವಿ ಸವಿ ನೆನಪು. ಇಲ್ಲಿಂದ ಅರ್ಧ ಕಿಲೋಮೀಟ್ರ್ ಜಾಮ್ ಅದೇ, ಇರ್ಲಿ ಏನು ಮಾಡೋಕ್ಕಾಗಲ್ಲ, ಬರ್ರಿ ಹೋಗಮ್ಮ. ಪ್ಲಸ್ ನಾನು ಇಲ್ಲೇ ಮೇಕ್ರಿ ಸರ್ಕಲ್ ಜಾಸ್ತಿ ಇರ್ತಾ ಇದ್ದೆ, ಯಾಕಂದರೆ ನಾನು ಇದ್ರಾಗ ಬಜಾಜಲ್ಲಿ ಕೆಲಸ ಮಾಡ್ತಿದ್ದೆ. ಆಲ್ಮೋಸ್ಟ್ ನಮ್ಮ ಸಬ್ಸ್ಕ್ರೈಬರ್ಸ್ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದ್ರೆ ನಾನು ಎಲ್ಲಿ ಕೆಲಸ ಮಾಡ್ತಿದ್ದೆ ತೋರಿಸ್ತೀನಿ ಬರ್ರಿ. ಇಲ್ಲ ಮೇಕ್ರಿ ಸರ್ಕಲ್ ಬಜಾಜ್ ಶೋರೂಮಲ್ಲಿ ಸರ್ವಿಸ್ ಅಡ್ವೈಸರಾಗಿ ಕೆಲಸ ಮಾಡ್ತಿದ್ದೆ. ಅದಕ್ಕೆ ಮುಂಚೆ ಟೆಕ್ನಿಷಿಯನ್ ಆಗಿದ್ದೆ, ಟೆಕ್ನಿಷಿಯನ್ ಆದ್ಮೇಲೆ ಸರ್ವಿಸ್ ಅಡ್ವೈಸರ್ ಆಗಿದ್ದು. ತೋರಿಸ್ತೀನಿ ಬನ್ನಿ ಎಲ್ಲಿ ಅಂತ. ಇದು ಮೇಕ್ರಿ ಸರ್ಕಲ್ಲು, ಇದು ಪ್ಯಾಲೇಸ್ ಗ್ರೌಂಡ್ಸು. ನಾನು ಕೆಲಸ ಮಾಡ್ತಿದ್ದ ಜಾಗ ಒಂದು ಇದು, ಇಲ್ಲಿ ಕಾಣಿಸ್ತದ ಬಜಾಜು, ಇದೇ ಬಜಾಜ್ ಆಗ ನಾನು ಸರ್ವಿಸ್ ಅಡ್ವೈಸರಾಗಿ ಕೆಲಸ ಮಾಡ್ತಾಯಿದ್ದು. ಏನೊಂದು 14,000 ರಿಂದ 15,000 ಕೊಡ್ತಾಯಿದ್ರು ಅಷ್ಟೇ. 16,000 ಲಾಸ್ಟು ಕೊಡ್ತಾಯಿದ್ದು. ಆದರೂ ಮೇಕ್ರಿ ಸರ್ಕಲ್ ಬಂದರೆ ಪುನೀತ್ ರಾಜ್ಕುಮಾರ್ ನೆನ್ಪು ಬರೋದು ನನಗೆ. ಯಾಕಂದರೆ ಅವರು ತೀರೋದಾಗ ಇಲ್ಲೆಲ್ಲ ಓಡಾಡ್ತಿದ್ವಲ್ಲ, ಬಾಡಿ ನೋಡೋಕೆ ಬಂದಿದ್ವಿ, ಮನೆ ಹತ್ರ ಇರುತ್ತಾ ಅಂತ. ಅವ್ರು ತೀರೋದ್ಮೇಲೆ ಅಲ್ಲೂ ಬಂದಿರಲಿಲ್ಲ. ಮತ್ತು ಪ್ಯಾಲೇಸ್ ಗ್ರೌಂಡ್ ಬರುತ್ತೆ ಅಂತ ಹೇಳಿದ್ರು. ಇಲ್ಲೆಲ್ಲ ಜಾಮ್ ನೋಡ್ಬೇಕಿತ್ತು ಅವಾಗ. ಇದೇ ಸದಾಶಿವನಗರ ಅಂದರೆ ಈ ಕಡೆನೇ ಫುಲ್ಲು ಜನ ತುಂಬೋಗಿರ್ತಾ ಇಲ್ಲೆಲ್ಲ. ಅವ್ರ ಮನೆ ಹತ್ರ ಇವಾಗ ಹೋಗೋಕ್ಕಾಗಲ್ಲ ನಮ್ಮ ಗಾಡಿ. ನಾರ್ಮಲ್ ಆಗಿ ನಾನು ಚಿಕ್ಕ ಗಾಡಿ ಏನೋ ಬಂದರೆ ಅವ್ರ ಮನೆ ಮುಂದೆನೇ ಹೋಗೋದು. ಏನೊಂಥರ ಖುಷಿ ಅವ್ರ ಮನೆ, ಅವ್ರು ಕಾಣಿಸ್ಬೋದೇನೋ ಅಂತ. ಬಟ್ ಆಗಲ್ಲ, ಅದು ಇಲ್ಲ, ಸಾಧ್ಯ ಇಲ್ಲ. ಬಟ್ ಆದ್ರೂ ಏನೋ ಒಂದು ಕಡೆ ಅವ್ರ ಮನೆ ಮುಂದೆ ಹೋದ್ರೆ ಒಂಥರ ಖುಷಿ. ಜಾಸ್ತಿ ಜನ ಹಂಗೆ ಮಾಡ್ತಾರೆ, ನಾನೊಬ್ಬನೇ ಅಂತಲ್ಲ, ಜಾಸ್ತಿ ಜನ ಯಾರು ಪುನೀತ್ ರಾಜ್ಕುಮಾರ್ ಪಕ್ಕ ಫ್ಯಾನ್ಸ್ ಇರ್ತಾರೆ. ಈ ಕಡೆ ಮೇಘ ಸರ್ಕಲ್ ಕಡೆ ಬಂದಾಗ ಇಲ್ಲಿ ಮುಂದೆ ಒಂದು ಯೂ ಟರ್ನ್ ಇದೆ. ಯೂ ಟರ್ನ್ ತಗೊಂಡು ಹಿಂಗೆ ಬರ್ದಿರಾ, ಹಂಗೆ ಹೋದ್ರೆ ಈ ಲೈನ್ ಹಿಂದೆ ಹೋದ್ರೆ ಅವ್ರ ಮನೆ ಲೈನ್ ಬರ್ತದೆ. DK Shivakumar, KJ George, ಅವ್ರವ್ರು ಯಾರು ಪಾಲಿಟಿಷಿಯನ್ಸ್ ಇದ್ದಾರೆ, ಪಾಲಿಟಿಷಿಯನ್ಸ್ ಮನೆ ಲೈನಲ್ಲಿ ಪುನೀತ್ ರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಮನೆ. ಶಿವರಾಜ್ ಕುಮಾರ್ ಮನೆ ಬಂದ್ಬಿಟ್ಟು ನಾಗವಾರ ಮಾನ್ಯತಾ ಟೆಕ್ ಪಾರ್ಕಲ್ಲಿ ಇರೋದು. ಗೊತ್ತಿರ್ತದೆ ನಿಮ್ಗೆಲ್ಲ, ಹೇಳ್ತಾ ಇರೋದಷ್ಟೇ. ಮತ್ತೆ ಇವತ್ತು ನಮಗೆ ಒಬ್ಬ ಅತಿಥಿ ಸಿಕ್ಕಿದ್ದಾರೆ. ಆ ಅತಿಥಿ ಯಾರು ಅಲ್ಲ ನೋಡಿ, ಇವರೇ. ನಮ್ಮ ಇಂಟ್ರಾ ಗಾಡಿ ಇಲ್ಲೇ ಬರ್ತದೆ ನೋಡ್ರಿ, ಇಲ್ಲೇ ಹೊಸ ರೋಡ್ ಹೋಗ್ತಿದೆ ಅಂತೆ. ನಾವು ಅತ್ತೆ ಮೇಲೆ ಹೋಗ್ತಾ ಇದೀವಿ. ಅವಾಗ ಹಿಂದೆನೇ ಸಿಕ್ಕಿದ್ರು, ಹಿಂಗೆ ಸಿಗ್ನಲ್ ಬಿಡ್ತೈತಲ್ಲ, ವ್ಲಾಗ್ ಮಾಡ್ಕೊಂಡು ಗೇರ್ ಹಾಕ್ಬೇಕು ಹಿಂಗೆ.
ಏನು ಮಾಡೋಕ್ಕಲ್ಲ, ನಮ್ಮ ಗಾಡಿ ನೋಡ್ಕೊಂಬಿಡ್ರಿ. ಸಿದ್ಧ ಫುಲ್ ಖುಷಿಯಾಗವನಿ. ಅಯ್ಯೋ ನಡಿ ನಡಿ ನಡಿ. ಮುಂದೆ ಮ್ಯಾಟಲ್ಲಿ ಹಾಕ್ಬಿಟ್ಟು ಏನಾರ ಮಾಡ್ಸಕ್ಕಲ್ಲಪ್ಪ ನನ್ನ ಗಾಡಿಗ. ಚೆನ್ನಾಗಿ ಕಾಣಿಸ್ತದೆ ಮ್ಯಾಟು, ಚೆನ್ನಾಗಿ ಕಾಣಿಸ್ತದೆ ಅನಿಸ್ತದೆ ಮ್ಯಾಟು. ಕಮೆಂಟ್ ಹಾಕಿ ಚೆನ್ನಾಗಿ ಕಾಣಿಸ್ತದೆ ಇಲ್ಲಿ ನೋಡೋಣ. ನನಗೆ ಕಲರ್ ಮ್ಯಾಚ್ ಆಗಿಲ್ಲ, ಬಟ್ it's okay, ಚೆನ್ನಾಗಿದೆ. ಒಟ್ನಲ್ಲಿ ಅವ್ರಿಗೆ ಹೇಳ್ಬಿಟ್ಟಿದ್ದೀನಿ ನೋಡ್ರಪ್ಪ, ನಿಮ್ಮ ಗಾಡಿ ಥರ ನೋಡ್ಕೊಳ್ರಿ ಅಂತ. ಅದೇ ಸೈಡಲ್ಲಿ ಹಿಂದ್ಗಡೆ ಎಲ್ಲ ತುಂಬ್ಸಾಕ. ಅದಕ್ಕೆ ಎಲೆಕ್ಟ್ರಾನಿಕ್ ಸಿಟಿ ಟೋಲು ದಾಟಿ ಗಾಡಿ ಮುಂದೆ ಲೆಫ್ಟ್ಗೆ ಹಾಕ್ಕೊಂಡಿದ್ದೀನಿ. ನಮ್ಮ ದೈನಂದಿನ ಚಟುವಟಿಕೆ ಟ್ಯಾಂಕ್ ಫುಲ್ ಆಗ್ಬಿಟ್ಟಿತ್ತು ಸ್ವಲ್ಪ. ಟ್ಯಾಂಕ್ ಖಾಲಿ ಮಾಡಿಕೊಂಡು ಈಗ ಡೈರೆಕ್ಟು ಅತ್ತಿಬೆಲೆ ಇಲ್ಲಿಂದ ಒಂದು 20-25 ಕಿಲೋಮೀಟ್ರ್ ಇರ್ಬೋದು. ಸೊ ಬನ್ನಿ ಹೋಗೋಣ. ಅಲ್ಲಿ ಹೋಗ್ಬಿಟ್ಟು ಗಾಡಿ ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕಲ್ಲ, ಬನ್ನಿ ಅಲ್ಲಿ ಸಿಗಮ್ಮ. ಸದ್ಯಕ್ಕೆ ಅಮೆಝಾನ್ ರೀಚ್ ಆಗಿದ್ದೀವಿ. ನೋಡ್ಬೋದು ಗಾಡಿಗಳು ಹಿಂಗೆ ನಿಂತವೆ. ನಮ್ಮ ಗಾಡಿ ಇದ್ರ ಜೊತೆ ಪಾರ್ಕಿಂಗಲ್ಲಿ ಗಾಡಿಗಳು ನಿಂತವೆ. ಈಗ ನಮ್ಮ ಗಾಡಿ ತೊಳೆಯೋ ಸಮಯ ನೋಡ್ರಿ, ಎಷ್ಟು ಗಲೀಜಾಗೋದಿಲ್ಲ ಎಲ್ಲ ಕಾಣಿಸ್ತದ. ಅಂದರೆ ತೊಳೆಯೋದಂದರೆ ಒಂಥರ ಡ್ರೈ ವಾಶ್ ಥರ ಮಾಡೋದು. ನೆಂದಿರೋ ಬಟ್ಟೆಲಿ, ಹೇಯ್ ನೆಂದಿರೋ ಬಟ್ಟೆಲಿ ಒರೆಸೋದಷ್ಟೇ, ಏನು ವಾಟರ್ ವಾಶ್ ಮಾಡೋಕ್ಕಾಗಲ್ಲ. ಸೊ ಬನ್ನಿ ಒರೆಸೋಣ. ಸದ್ಯಕ್ಕೆ ಟೈಮ್ ಲ್ಯಾಪ್ಸ್ ನೋಡ್ರಲ್ಲ, ಈ ಕಡೆ ಎಲ್ಲ ಫ್ರಂಟ್ ಫೇಸಿಗೆ ಒಂದು ಲೇಯರ್ ಕ್ಲೀನಿಂಗ್ ಆಯಿತು, ಹಿಂಗೆ ಕಾಣಿಸ್ತದೆ. ಇವಾಗ ಬಟ್ಟೆ ನೀಟಾಗಿ ಹಿಂಡಾಕ್ಬಿಟ್ಟು ಇನ್ನೊಂದು ಲೇಯರ್ ಒರ್ಸೋಣ ಬರ್ರಿ. ನೋಡಿದ್ರಲ್ಲ ಗಾಡಿ ಈ ಥರ ಆಗೋದು ಇವಾಗ. ಇನ್ನೊಂದು ಸತಿ ನೆಂದಿರೋ ಬಟ್ಟೆ ಒರೆಸ್ಬಿಟ್ರೆ ಕ್ಲಿಯರು. ಈಗ ಒಳಗಡೆ ಗ್ಲಾಸ್ ಸ್ವಲ್ಪ ಡಸ್ಟ್ ಆಗದೆ, ಒಳಗಡೆ ಕ್ಯಾಬಿನ್ ಅದೇ. ಸೊ ಇನ್ನು 10-11 ಗಂಟೆ ಮೇಲೆ, ಇನ್ನು 7:30. ಗೆಣಸ್ಕೇಳೋ ಕೆಲಸ ಏನಿಲ್ಲ. ಸೊ ಬನ್ನಿ ಕ್ಲೀನ್ ಮಾಡೋಣ. ಆಯಿತು ಕ್ಲೀನಿಂಗ್ ಎಲ್ಲ ನೀಟಾಗಿ. ಇನ್ನೊಂದ್ಸತಿ ಒರೆಸ್ಬಿಡಮ್ಮ. ಚೆನ್ನಾಗಿ ಅದೇ ಇದೇನು ಗಲೀಜಾಗಿಲ್ಲ, ಬಟ್ ಆದರೂ ಶಾಸ್ತ್ರಕ್ಕೆ ಒಂದ್ಸತಿ ಒರೆಸ್ಬಿಡಮ್ಮ. ಇವೆಲ್ಲ ಇನ್ನೂ ಬೆಡ್ಶೀಟ್ ಗಿಡ್ಶೀಟ್ಗೆಲ್ಲ ಅವೇ. ಒಂದು ಚಾರ್ಜರ್ ತೊಗೊಂಡು ಒಳಕ್ಕೆ ಹಾಕಬೇಕು. ಮತ್ತು ನಮ್ಮ ಗಾಡಿಗೆ ಸ್ಟಿಕ್ಕರ್ ಹಾಕ್ತೀನಿ. 4x4 ನಮ್ಮದು. ಏನು ಅಂದ್ಕೊಂಡಿದ್ದೀರ? 4x4 mini mini ಅಂತ ನೋಡ್ರಿ ಹಾಕ್ತೀನಿ. ಇದನ್ನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಎಲ್ಲ ಹಾಕ್ತೀನಿ ಏನು ಅಂತ. ಅದಲ್ಲಿರಲಿ. ರಿಮೋಟ್ ಕಂಟ್ರೋಲ್ ಫುಲ್ಲು ಯಾಕೆ ಅನ್ನೋದಿಲ್ಲ. ಸಾರಿ, ಪಾರ್ಕಿಂಗ್ ಆನ್ ಮಾಡಬೇಕು. ಪಾರ್ಕಿಂಗ್ ಆನ್ ಮಾಡಿಬಿಟ್ಟು ಏ ಡಿಶು ಜಿಂಚಿಕಿ ಜಿಂಚಿಕಿ ತಿರ್ಗಾ ಚೇಂಜ್ ಮಾಡ್ಬೋದು.
Royal fam, good morning. ನಿನ್ನೆ ಗಾಡಿ ಎಲ್ಲ ವಾಶ್ ಮಾಡ್ಕೊಂಡು ಗಾಡಿಯಲ್ಲಿ ಸ್ವಲ್ಪ ರೆಸ್ಟ್ ಮಾಡೋಣ, 7:30 ಆಗದೆ ಅಂದ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂದ್ಕೊಂಡೆ. ನೋಡ್ರಿ, 11 ಗಂಟೆವರೆಗೂ ಮಲ್ಕೊಂಬಿಟ್ಟಿದ್ದೀನಿ. 11 ಗಂಟೆಯಲ್ಲಿ ಗಾಡಿ ಲೋಡ್ ಮಾಡಿಸಿದ್ರು. ಸೊ ಲೋಡ್ ಮಾಡಿಕೊಂಡು ಈಗ 3:08 ನೋಡ್ರಿ. ಇನ್ನು ನಿದ್ದೆ ಎಳಿತಾ ಇದೆ, ಲೋಡ್ ಆಗದೆ. ನೋಡ್ರಿ, ಇದೆ ನಮ್ಮ ಅಮೆಝಾನು. ಸೊ ಬರ್ರಿ ಹೋಗೋಣ. ಬರ್ರಿ, ಕಾಫಿ ಎತ್ಕೊಂಬರೋಣ. ಕಾಫಿ ಸಿಗ್ತದೆ, ತೋರಿಸ್ತೀನಿ ಬರ್ರಿ. ಸುಮ್ಮನೆ ಆಚೆ ಹೋದ್ರೆ 15-20 ರೂಪಾಯಿ ಕೊಡಬೇಕು. ಇಷ್ಟು ತುಂಬ ಕುಡಿಬೇಕಂದ್ರೆ 30 ರೂಪಾಯಿ ಕೊಡಬೇಕೇನೋ. ಅಬ್ಬಾ ನೋಡ್ರಿ, ಅಮೆಝಾನ್ ಇದೊಂದು ಅಡ್ವಾಂಟೇಜು. ನಮ್ಮ ಗಾಡಿ ಇಲ್ಲಿ ನಿಂತದೆ, ಬರ್ರಿ ಗಾಡಿಯಾಗ ಕುತ್ಕೊಂಡು ಕಾಫಿ ಕುಡಿ. ನೋಡ್ರಿ, ನಮ್ಮ ಬಾಸ್ ಇಲ್ಲವ್ರೆ. ಡೈಲಿ ಬೆಳಗ್ಗೆ ಹೋಗ್ತಾ ಒಂದು ನಮಸ್ಕಾರ ಹಾಕ್ಕೊಂಡು ಶಿಸ್ತಾಗಿ ಹೋಗ್ತಾ ಇರೋದು. ಒಂಥರ ಏನೋ ಖುಷಿ. ಜೈ ಶ್ರೀರಾಮ್, ಜೈ ಆಂಜನೇಯ. ಬನ್ನಿ ಹೋಗೋಣ. ಹಾಂ, ಎಂಟ್ರಿ ಆದವಪ್ಪ. ಇದು ನಮ್ಮ ಹೊಸೂರು ರೋಡು. ಹಿಂಗೆ ಹೋದ್ರೆ ಹೊಸೂರು, ಹಿಂಗೆ ಹೋದ್ರೆ ಬೆಂಗಳೂರು. ಇಲ್ಲಿ ನಮಗೆ ಲೆಫ್ಟ್ ಸೈಡು ಇದು ಸಿಗುತ್ತೆ, ಏನೋ RTO. ನೋಡ್ರಿ, ಲೈಟ್ ಹೊಡಿತಾ ಇರ್ತಾನೆ, ಹಿಂಗೆ ಫ್ಲ್ಯಾಶ್ ಹೊಡಿತಾನೆ ಈಗ ನಮ್ಕ, ಪಚ್ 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 ಅಂತ. ಇಲ್ಲಿಂದ ಬೀಳ್ತದೆ ನೋಡಿ ಫ್ಲ್ಯಾಶು. ಏನು ಇವತ್ತು ಲೈಟ್ ಹೊಡೆದಿಲ್ಲ? ಬಿತ್ತು ಬಿತ್ತು, ಪಕ್ಕ ಹೊಡಿತಾನೆ ಫ್ಲ್ಯಾಶು. ಅಲ್ಲೋ ನೋಡಿ, ಫ್ಲ್ಯಾಶ್ ಹೊಡಿತಾ ಇರ್ತಾನೆ. ಯಾವ್ದನ ಎಂಟ್ರಿ ಆಗ್ದಿರ ಗಾಡಿ ಪ್ರಾಪರ್ ಡಾಕ್ಯುಮೆಂಟ್ಸ್ ಇಲ್ದ್ರ, ಪ್ಲಸ್ RTO entry ಮಾಡ್ಬೇಕಲ್ಲ, ಬಂದಿದ್ದ ಗಾಡಿಗೆಲ್ಲ ಇಲ್ಲಿ ಎಂಟ್ರಿ ಮಾಡ್ಕೊಂತವೆ. ಪ್ಲಸ್ ಇಲ್ಲಿ ನೋಡಿ, ದೊಡ್ಡದು ಹಿಂಗೆ ಎತ್ಕೊಂಡ್ ಹೋಗ್ತದಲ್ಲ, ಇವೆಲ್ಲ ಎಂಟ್ರಿ ಮಾಡಿಸಿ ಸಣ್ಣ ಪುಟ್ಟ ಅವ್ರಿಗೆ ಊಟಕ್ಕೆ ಖರ್ಚಿಗೆ ನೋಡ್ಕೊಂಡು, ಪಾಪ ಗೊತ್ತಲ್ಲ ನಿಮಗೆಲ್ಲ ಗೊತ್ತಿರ್ತದೆ, ಹೇಳೋ ಅವಶ್ಯಕತೆ ಇಲ್ಲ. ಅವೆಲ್ಲ ಮುಗಿಸ್ಕೊಂಡು ಗಾಡಿಗಳು ಹಿಂಗೆ ಹಿಂಗೆ ಮುಗಿಸ್ಕೊಂಡು ಎಕ್ಸಿಟ್ ನೋಡಲ್ಲ ಆಗ್ತದೆ ನೋಡಿ, ದೊಡ್ಡ ಗಾಡಿಗಳು ಹಂಗೆ ಎಕ್ಸಿಟ್ ಆಗ್ತದೆ. ಏನು ಗುರು ಪೈಪ್ ಹಿಂಗದೆ. ಹ್ಞೂ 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 ಸರಿ, ವೈಟ್ಲೆಸ್ಸೇ ಬಟ್ ಲೆಂತ್ ಹೆವಿ ಅದೇ. ಸರಿ ಅಬ್ಬು, ನಾನು ಗಾಡಿ ಒಳಗೆ ಮುಗಿಸ್ಬಿಡೋದು. ಇದು ಟರ್ಬೈನ್ದು ನಾರ್ಮಲ್ ವಿಂಡ್ ಮಿಲ್ ಇರ್ತಾವಲ್ಲ ಅದ್ರದ್ದು. ಇವೆಲ್ಲ ಮುಗಿಸ್ಕೊಂಡು ಗಾಡಿಗಳು ಹಿಂಗೆ ಬರ್ತವೆ. ಓಹೋ, ಓಲೋ ಬಿಗ್ ಬಾಸ್ ನೋಡ್ರಿ ಹೆಂಗದ. ಈಗ ಬರ್ರಿ, ನಮ್ದು ಹೋಗೋ ಸ್ಟ್ರೈಟು ತಮಿಳ್ನಾಡು ಬಸ್ ಬರ್ತಾರೆ. ಕಿರಣ ಹೋಗೋಣ ಹೋಗೋಣ ಹೋಗೋಣ. ಸೊ ಈಗ ಡೈರೆಕ್ಟಾಗಿ ನಮ್ಮ ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು, ಇನ್ನು ಕಾಫಿ ಗೀಫಿ ಏನು ಹಾಕಲ್ಲ ನೈಟ್ ಹೊತ್ತು. ಲಾಸ್ಟ್ ವ್ಲಾಗಲ್ಲೇ ತೋರಿಸ್ದೆ, ಅವತ್ತು ಫಸ್ಟ್ ದಿನ ಆಗಿತ್ತು. ಅಲ್ಲಿಗೆ ಇಲ್ಲಿಗೆ ಕರೆಕ್ಟಾಗಿ 15 ದಿನ ಗ್ಯಾಪ್ ಅದ ವಿಡಿಯೋ ಮಾಡೋಕ್ಕೆ. ಸ್ವಲ್ಪ ಸ್ವಲ್ಪ ಗಲಾಟೆ ಆಗೋಗಿತ್ತು, ಅದು ಹೇಳ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಗೆ ತೋರಿಸ್ತೀನಿ ಏನು ಗಲಾಟೆ ಆಗಿತ್ತು ಅಂತ. ಸ್ವಲ್ಪ ವೀಡಿಯೋಸ್ ಬರಬೇಕಿತ್ತು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ವೀಡಿಯೋಸ್ ಬಂದಿದೆ, ನೆಕ್ಸ್ಟ್ ವ್ಲಾಗಲ್ಲಿ ಪಕ್ಕ ತೋರಿಸ್ತೀನಿ. ಸ್ವಲ್ಪ ನಮ್ಮ ಡ್ರೈವರ್ ಮೇಲೆ ಗಲಾಟೆ ಮಾಡ್ಬಿಟ್ಟಿದ್ರು ನನ್ನ ಮಕ್ಕಳು, ಅದಕ್ಕೋಸ್ಕರ ಸ್ವಲ್ಪ ಡಿಲೇ ಆಯಿತು, ಆ ಟೆನ್ಷನ್ಸಲ್ಲಿದೆ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ.
ಸೊ 10 ಡೇಸ್ 15 ಡೇಸ್ ಆಯಿತು, 15 ಡೇಸ್ ಹೆಚ್ಚು ಕಮ್ಮಿ ಆಯಿತು. ಒಂದು ರುಟೀನ್ ಸೆಟ್ ಮಾಡ್ಕೊಂಬಿಟ್ಟಿದ್ದೀನಿ. ಬೆಳಗ್ಗೆ ಎದ್ದೇಳು, ಅಲ್ಲಿ ಕಾಫಿ ಕುಡಿ ಕಂಪ್ನಿಯಾಗ, ಮತ್ತು ಒಂದು 10 ಮಿನಿಟ್ಸು ಸ್ವಲ್ಪ ಫ್ರೆಶ್ ಅಪ್ ಆಗಿ ಈ ನಾರ್ಮಲ್ ಬರ್ಬೇಕಲ್ಲ ನಿದ್ದೆ, ಹೆವಿ ನಿದ್ದೆ ಟೈಮು 3 ಗಂಟೆಗೆ ಅದು ಮುಗಿಸ್ಕೊಂಡು ಡೈರೆಕ್ಟ್ 2 ಅವರ್ ನಾನ್ ಸ್ಟಾಪ್ ಹೊಡೆಯೋದು. ಇಲ್ಲಿ ನಮ್ಮ ಮಾಲಾಫೇಶಿ ಹತ್ರ ಅಲ್ಲಿ ಹೊಡೆದ್ಬಿಟ್ಟು ಅನ್ಲೋಡ್ ಮಾಡಿಕೊಂಡು ಅಲ್ಲಿಂದ ಡೈರೆಕ್ಟು ನಾನು ಲೋಡಿಂಗ್ ಪಾಯಿಂಟ್ ಅಮೆಝಾನ್ ಹತ್ರ ಏರ್ಪೋರ್ಟ್ ಹತ್ರ ಅಲ್ಲಿ ಡೈರೆಕ್ಟಾಗಿ ಡ್ರಾಪ್ ಮಾಡಿಬಿಟ್ಟು ಗಾಡಿನ ಪಾರ್ಕಿಂಗಲ್ಲಿ ಹಾಕ್ಬಿಟ್ಟು ಅಲ್ಲೊಂದು ಕಾಫಿ ಕುಡಿಯೋದು. ಕಾಫಿ ಕುಡಿದ್ಬಿಟ್ಟು ಬೈಕಲ್ಲಿ ಇಟ್ಟಿರ್ತೀನಿ ಮನೆ ಹತ್ರ, ಅಲ್ಲೇ ಇಟ್ಟಿದ್ದೀನಿ ನಾನು ಪಲ್ಸರ್ ಹಳೆ ಇಲ್ಲ ರಾಜಾವಲಿನಲ್ಲಿ ಇಟ್ಟಿದ್ದೀನಿ, ಎತ್ಕೊಂಡು ಹೋಗ್ತಾ ಇರುತ್ತೆ ಮನೆಗೆ. ಅದನ್ನ ತೋರಿಸ್ತೀನಿ ಬರ್ರಿ. ರಾತ್ರಿ 3 ಗಂಟೆಯಲ್ಲಿ ನೋಡ್ರಿ ಯಾರು ಸಿಕ್ಕವ್ರು ನಮ್ಕ, <laughs> ನಮ್ಮ ಸಬ್ಸ್ಕ್ರೈಬರ್. ಬ್ರೋ ಎಲ್ಲಿ ಡ್ಯೂಟಿನಾ? ಬೆಳಗ್ಗೆ ಡ್ಯೂಟಿ
ಕೆಲಸ ಬ್ರೋ,
ಕೆಲಸ ಇಷ್ಟೊತ್ತಿಗೆನಾ? ಏನು ಡ್ಯೂಟಿ ಬ್ರೋ ಇದು
ಡೆಲಿವರಿ ಮಾಡೋದು ಬ್ರೋ.
ಇಷ್ಟೊತ್ತಿಗೆ ರಾತ್ರಿ 3 ಗಂಟೆಯಲ್ಲಿ?
ಹ್ಞೂ
ಯಪ್ಪ, ಮುಗಿಯೋದು ಬೆಳಿಗ್ಗೆನಾ?
ಹ್ಞೂ ಬ್ರೋ, 7 ಗಂಟೆ
ಓಹೋ, 7 ಗಂಟೆ. ಸರಿ ಬ್ರೋ, ಹುಷಾರು ಬ್ರೋ, ನೈಟು ಹೆಲ್ಮೆಟ್ ಗಿಲ್ಮೆಟ್ ಹಾಕೊಳ್ಳಿ, ಚಳಿ ಆಗಲ್ವಾ?
ಆಗ್ತೀನಿ ಬ್ರೋ, ಏನು ಮಾಡೋಕ್ಕಾಗಲ್ಲ.
ಸರಿ ಹುಷಾರು bro, okay bye bro, bye bye.
ಸರಿ bro,
Okay bye bro, okay.
ಸರಿ ಬ್ರೋ.
ರಾತ್ರಿ 3 ಗಂಟೆಯಲ್ಲಿ ಪಾಪ ಎಷ್ಟು ಕಷ್ಟ ಬೀಳ್ತಾವ್ರೆ ನಮ್ಮ ಥರನೇ ಅವರು ಪಾಪ. ನಾನು ಹಿಂಗೆ ಹಿಂಗೆ ಅಂತವ್ರು ಯಾರು ಗುರು ಏನೋ ಗಾಡಿ ಗಿಡಿ ಟಚ್ ಗಿಚ್ ಆಯ್ತಾ ನನಗೆ ಯಾರನ್ನ ರೈಟ್ ರಾತ್ರಿ ಹೊತ್ತು ಕೈಗೆ ಹಿಂಗೆ ಅಂದ್ರೆ ಎಲ್ಲ ಟಚ್ ಮಾಡ್ಬಿಡಿ ನಿಮ್ಮ ಜೊತೆ ಮಾತಾಡ್ಕೊಂಡು ಅನ್ಸ್ತದೆ. ಪಾಪ ಸಬ್ಸ್ಕ್ರೈಬರ್ ನೋಡಿ ರಾತ್ರಿ 3, 3:30ಗ ಕೆಲಸ ಮಾಡ್ತಾರೆ NS ಆಗ. ನಂಗೆ ಅನ್ಸ್ದಾಗ ಏನಾಗಿರ್ತದೆ ಗೊತ್ತಾ, ಹೇಳ್ತೀನಿ ನೋಡಿ ಸಿನಾರಿಯೋ. ಅವನು ಗಾಡಿ ತಗೊಂಡವನೇ, NS ತಗೊಂಡವನೇ, ಸಖತ್ ರೈಡ್ ಮಾಡೋಣ ನನ್ನ ಫೇವ್ರೇಟ್ ಗಾಡಿ ಅಂತ. ಪರಿಸ್ಥಿತಿಗಳು EMI ಕಟ್ಟಕ್ ಆಗ್ತೀರಾ, ಅದರಲ್ಲೇ ಡೆಲಿವರಿ ಮಾಡ್ತಾ ಇರ್ತಾರೆ. ಅದಂತೂ ಪಕ್ಕ ಎಷ್ಟೋ ಜನ ಈ ಥರ ಮಾಡ್ತಾವ್ರೆ. ಸೊ ಇರ್ಲಿ ಬರ್ರಿ, ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿಗಳು ಅವ್ರ ಬಾಧಿಗಳೆಲ್ರಿಗೂ ಹೇಳ್ಕೊಳಕ್ಕಾಗಲ್ಲ. ನನ್ ಏನೋ ನಮ್ಮ ಬಾಧಿಗಳು ಹೇಳ್ಕೊಳಕ್ ನೀವಿದ್ದೀರಾ, ಬಟ್ ಅವ್ರಿಗೆ ಯಾರು ಇರಲ್ಲ, ಏನು ಮಾಡೋಕ್ಕಾಗಲ್ಲ, ಫಸ್ಟ್ರೇಟೆಡ್ ಆಗಿರ್ತಾರೆ, ಕೆಲಸ ಮಾಡಲೇಬೇಕಾಗ್ತದೆ. ಸದ್ಯಕ್ಕೆ ನಮ್ಮ ಗಾಡಿಯಲ್ಲಿ ಹನುಮಾನ್ ಚಾಲೀಸ ಹಾಕೊಂಡು ಪೀಸಾಗಿ ಹೋಗ್ತಾ ಇದ್ದೀನಿ, ಬರ್ರಿ ಹೋಗೋಣ. ಇಷ್ಟೊತ್ತಲ್ಲಿ ಈ ರೋಡ್ಗೆ ನೋಡೋಕ ಡೈಲಿ ಹಿಂಗೆ ಇದ್ಬಿಟ್ರೆ ಚೆನ್ನಾಗಿರ್ತದೆ. ಟ್ರಾಫಿಕ್ ನೋಡ್ರಿ ಆರಾಮಾಗಿ ಹೋಗ್ತಾ ಇರ್ಬೋದು, ಬ್ರೇಕ್ ಹಾಕಂಗಿಲ್ಲ ಇಲ್ಲ. ನಾನು ಅಲ್ಲಿ ಸ್ಟಾರ್ಟ್ ಮಾಡಿದ್ದು, ಇಲ್ಲಿವರೆಗೂ ಒಂದ್ ಕಡೆ ನಿಲ್ಲಿಸ್ಲಿಲ್ಲ. 3:20ರಲ್ಲಿ 3:18ರಲ್ಲಿ ಸ್ಟಾರ್ಟ್ ಮಾಡಿದ್ದಲ್ವಾ, 3:18, ಹ್ಞೂ 3:18ರಲ್ಲಿ ಕಾಫಿ ಕುಡಿದು ಸ್ಟಾರ್ಟ್ ಮಾಡಿದ್ದು. ಟೈಮು 4:17 ಆಗೋದು, 4:18 ಅನ್ಕೊಳ್ಳಿ, 1 ಅವರ್ ಆಯಿತು ಆಲ್ಮೋಸ್ಟು. ಕಾರ್ಪೊರೇಷನ್ ಟೌನ್ ಹಾಲ್ ಹತ್ರ ಬಂದ್ಬಿಟ್ಟಿದ್ದೀನಿ. ಇಲ್ಲಿಂದ ಇನ್ನೊಂದು ಮುಕ್ಕಾಲು ಗಂಟೆ ಟಕ್ ಅಂತ ಹೊರಟೋಗ್ಬೋದು. ನೋಡ್ರಿ ಫುಲ್ ಜಾಮ್ ಹೆಂಗಿರ್ತದೆ, ಸಿಗ್ನಲ್ಲು ಆದ್ರೂ ಕಷ್ಟ ಇಲ್ಲೆಲ್ಲ ಓಡಿಸೋದು. ಅದಕ್ಕೆ ನಾನು ಏನು ಮಾಡಿದೆ, ಶಿಸ್ತಾಗಿ ಹೊರಟೋದು. ಇಷ್ಟೊತ್ತಲ್ಲಿ ಸಿಗ್ನಲ್ ನೋಡಬಾರ್ದು, ಬೈತಾರೆ ಪೊಲೀಸರೇ ಬೈತಾರೆ, ಏನೋ ಕತ್ಲಾಗ ಸಿಗ್ನಲ್ ನೋಡ್ತಾ ಇದೆಯಾ ಅಂತ. ಗ್ರೀನು ಬಂತ, ಗ್ರೀನು ನಡಿ ನುಗ್ಗೋಣ. ಬರ್ತಾ ಇರೋದಷ್ಟೇ ಜೈ ಅಂತ ನಿಲ್ಲಿಸ್ಕೊಂಡು ಗಾಡಿಗಳೆಲ್ಲ ಯಾಕೆ. ಹಾ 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 ಅಲ್ಲೇ ಅದು ಕ್ಯಾಂಟರ್ ಸಿಗಾಕೊಂಬಿಟ್ರಪ್ಪ ನೋಡ್ರಿ.
ಆಗಲ್ಲ, ಅವ್ನು ಸಿಗಾಕ್ಸ್ಬಿಟ್ಟು ಅವ್ನು ಎಲ್ಲೋಗುತ್ತೆ. ಸದ್ಯಕ್ಕೆ ನಮ್ಮ ಪರಮಾತ್ಮ ಸಾಂಗ್ಸ್ ಎಲ್ಲ ಕೇಳಿಸ್ಕೊಂಡು ಲೊಕೇಶನ್ ರೀಚ್ ಆದ್ವಿ. ಲೊಕೇಶನ್ ಒಂದು ಇಲ್ಲದೆ ಶೆಡ್ಡು, ಪಟ್ಟದಗೆರೆ ಶೆಡ್ ಅಲ್ಲ ಇದು, ಬ್ಯಾಟ್ರನ್ಪುರ ಶೆಡ್ಡು. ನಮ್ಮ ಮಾಲ್ ಆಫ್ ಏಷ್ಯಾ ಲಾಸ್ಟ್ ವ್ಲಾಗಲ್ಲಿ ನೋಡ್ದಂಗೆ ನೋಡ್ರಿ ಇಲ್ಲೇ ಅದೇ. ಅದ್ರ ಹಿಂದೆನೇ ನಮ್ಮದು. ನಾನು ಬಂದಿದ್ದಾದ್ಮೇಲೆ ಕರೆಕ್ಟಾಗಿ ನೋಡ್ರಿ ಇವಾಗ ಇನ್ನೊಂದು ಗಾಡಿ ಬಂತು, ಕಾಣಿಸ್ತದೆ ನಿಮಗೆ? ಇಲ್ಲಿದೆ ಗಾಡಿ. ಇವು ಗ್ಲಾಸ್ ಏನು ಗುರು ಇಷ್ಟು ಗಲೀಜದೆ ನೋಡ್ರಿ, ಇಲ್ಲದೆ ಗಾಡಿ ಬಂದದ ಇವಾಗ. ಬಟ್ ನಮ್ಮದು ಸೆಕೆಂಡ್ ಗಾಡಿ, ಆಲ್ರೆಡಿ ಒಂದು ಗಾಡಿ ಅನ್ಲೋಡ್ ಆಗ್ತಾರೆ. ಬರ್ರಿ, ಅದು ಅನ್ಲೋಡ್ ಆಗಲಿ, ಅನ್ಲೋಡ್ ಮಾಡಮ್ಮ. ಟೈಮ್ ಬಂದು ಕರೆಕ್ಟಾಗಿ 43, 3:18ಕ್ಕೆ ಬಿಟ್ಟಿದ್ದು, 4:18, ಒಂದೂವರೆ ಅವರ್ ಬಂದ್ಬಿಟ್ಟಿದ್ದೀವಿ. ಇಲ್ಲೊಂದು ಹಾಫ್ ಅನ್ ಅವರ್ ಅನ್ಲೋಡ್ ಮಾಡೋಕ್ಕೆ ಅಮೆಝಾನ್ ಹತ್ರ ಹೋಗಕ್ಕೆ ನೋಡ್ತೀನಿ ಬರ್ರಿ ರುಟೀನ್. ಇನ್ನೂ ಒಂದು ಸ್ವಲ್ಪ ಇದೆ ವಿಡಿಯೋ, ತಲೆ ಕೆಡ್ಸ್ಕೊಂಬಿಡ್ರಿ. ಸ್ವಲ್ಪ ಲೆಂತ್ ಇರ್ತದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಜಾಸ್ತಿ ಲೆಂತು ಲೆಂತು ಅಂತ ಕೇಳ್ತಿದಾರಲ್ಲ, ಸೊ ಲೆಂತ್ ಇದೆ. ಆ ಗ್ಯಾಪಾಗ ಸ್ವಲ್ಪ ಸಾಂಗಲ್ಲಿ ಕೇಳಿಸ್ಕೊಂಬೋಣ. ಬಿಟ್ಟು ಬಿಡಲೇ, ಇದ್ಯಾಕೆ ಫೀಲಿಂಗ್ ಸಾಂಗ್ಸ್ ಬೇಡ ನನಗೆ. ನೆಕ್ಸ್ಟು ಅಯ್ಯೋ ಇದು ಇಷ್ಟು ಫೀಲಿಂಗ್ ಬೇಡ. ಏನು ಮಾಡಲಿ ಮಾಡಲಿ ಚೊಂಬೇಶ್ವರ ಒಳಗೊಬ್ಬ ಒಬ್ಬ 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 ಪರಮಾತ್ಮ. ಮಸ್ತ್ ಹಾಡ್ಗಳಿವೆಲ್ಲ, ಕಾಪಿ ರೇಟ್ ಹಾಕೊಂಡು ಹೊಡಿತಾರೆ ನಂಕ, ಬೇಡ ಇದು ಸದ್ಯಕ್ಕ. ಬರ್ರಿ ಅನ್ಲೋಡ್ ಆಗಲಿ ಗಾಡಿ. ಸ್ವಲ್ಪ ರನ್ನಿಂಗಲ್ಲಿ ಬಂತಲ್ಲ, ಒಂದು 10 ಮಿನಿಟ್ಸ್ ಆದಮೇಲೆ ಆಫ್ ಮಾಡೋಣ. ನಾರ್ಮಲಾಗಿ ಗೊತ್ತಿರ್ತದೆ, ಗೊತ್ತಿಲ್ಲ ಅಂದರೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದಾಗ ಒಂದು 10 ಮಿನಿಟ್ಸ್ ಗಾಡಿ ಬಿಡಿ. ಗಾಡಿ ಆಫ್ ಮಾಡುವಾಗ ರನ್ನಿಂಗ್ ಲಾಂಗ್ ನೋಡಿ 2 ಅವರ್ ಓಡಿಸ್ಕೊಂಬನ್ನ, ಒಂದೂವರೆ ಅವರು ಸ್ವಲ್ಪ ಗಾಡಿ ಸ್ವಲ್ಪ ಸೆಟ್ಲ್ ಆಗಲಿ, ಫುಲ್ ಓಡಿಸಿ ಆ ಇಂಜಿನ್ ಆಯಿಲೆಲ್ಲ ಒಂದು ಕಡೆ ಬರಲಿ, ಆಮೇಲೆ ಆಫ್ ಮಾಡಿರಿ. ಟಕ್ ಅಂತ ಆಫ್ ಮಾಡಿದ್ರೆ ಬೇಡ ಗುರು, ನಾನು ಹೇಳೋದು ಬೇಡ ಇರ್ರಿ ನಿಮ್ಕ. ಇಲ್ಲಿ ಇರ್ತದೆ ನೋಡ್ರಿ. ಹಾಂ, run engine in low idling speed for at least 1 minute after starting and also before stopping engine. ನಾನೇನು ಗುರು ಹೇಳೋದು, ಶೋರೂಮ್ ಅವ್ರು ಹೇಳ್ಬಿಟ್ಟವ್ರೆ. ಸೊ ಆಫ್ ಆಯಿತು. ಸೊ ಬರ್ರಿ, ಕರೆದಿದ ತಕ್ಷಣ ಹೋಗಿ ಗಾಡಿ ರಿವರ್ಸ್ ಹಾಕಿ ಆಮೇಲೆ ಸಿಗಮ್ಮ. ಒಂದು 5:32 ಅನ್ಲೋಡ್ ಆಗದೆ ಸಕ್ಸಸ್ಫುಲ್ಲಾಗಿ. ಈಗ ಡೈರೆಕ್ಟಾಗಿ ಅಮೆಝಾನು ಲೋಡಿಂಗ್ ಪಾಯಿಂಟ್ ಹತ್ರ. ನೆಕ್ಸ್ಟು ನಾಳೆ ಅಂದರೆ ಇವತ್ತು ಬೆಳಗ್ಗೆ, ಸಾರಿ ಬೆಳಗ್ಗೆ ಆಗ್ಬಿಡೋದಲ್ಲ, ಇವಾಗ 11 ಗಂಟೆಗೆ 12 ಗಂಟೆಗೆ ಲೋಡ್ ಇರ್ತದೆ. ಸೊ ಗಾಡಿಯಲ್ಲಿ ಹಾಕ್ಬಿಟ್ಟು ಮನೆಗೆ ಬಂದ್ಬಿಡೋದು ಬೈಕ್ ಎತ್ಕೊಂಡು. ನೋಡ್ರಪ್ಪ, ರೀಚ್ ಆದ್ವಿ ನಮ್ಮ ಅಮೆಝಾನು. ಇದು ಲೆಫ್ಟಾಗಿ ದೊಡ್ಡ ವೇರ್ ಹೌಸ್, ಇದು ಅಮೆಝಾನು. ಇದು ನಮ್ಮ ಗಾಡೀಲಿ ನೋಡ್ರಿ ಹೆಂಗೆ ಕಾಯ್ತಾ ಇರ್ತವೆ ಇಲ್ಲಿ, ಬಾಡಿಗೆ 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 ಅಂತ. ಪ್ಲಸ್ಸು ಇಲ್ಲಿ ಇವಾಗ 6 ಗಂಟೆ ಅಲ್ವಾ, ಎಕ್ಸಾಕ್ಟ್ 6 ಗಂಟೆ, 6 ಗಂಟೆ 9 ನಿಮಿಷ. ಎಲ್ಲ ಇವರು ಎಂಪ್ಲಾಯೀಸ್ ಹೋಗೋದು ಶಿಫ್ಟ್ ಎಂಡಿಂಗ್ ಟೈಮು ಎಲ್ಲ ಹೋಗ್ತಾವ್ರು ನೋಡ್ರಿ ಎಂಪ್ಲಾಯೀಸ್.
ಇದ್ರಾಗ ನಮ್ಮದು ಬಂದ್ಬಿಟ್ಟು ಈ ಪಾಯಿಂಟ್ ಅಲ್ಲ, ಇದು ನೆಕ್ಸ್ಟು. ಈ ಎರಡು ವೇರ್ ಹೌಸ್ ದೊಡ್ಡ ದೊಡ್ಡದು, ಇಲ್ಲೊಂದು ಇಲ್ಲೊಂದು. ನಮ್ಮದು ಇಲ್ಲಿ ಲೆಫ್ಟ್ ಎತ್ಕೊಬೇಕು ಈಗ. ಈ ಬಾರಿ ಹತ್ತಲ್ಲ ನಮ್ಮ ಗಾಡಿ, ಸೆಕೆಂಡ್ ಗೇರಲ್ಲಿ ಹತ್ತದೆ, ಅಲ್ಲಿ ಸೆಂಟ್ರಲ್ ಹೋಗ್ಬಿಟ್ಟು ಪಚ್ಚನ್ ಬಿಡಿದೆ. ಅದಕ್ಕೆ ಏನು ಮಾಡ್ಬಿಟ್ಟು ನಿಲ್ಲಿಸ್ಬಿಟ್ಟು ಫಸ್ಟ್ ಗೇರ್ಗೆ ಹಾಕಿ ಆರಾಮ ಮೂವ್ ಮಾಡ್ಕೊತೀವಿ. ಹೋಗ್ತದೆ ಮೆಲ್ಲಕ. ಸದ್ಯಕ್ಕೂ ನಮ್ಮ ದೈನಂದಿನ ಕೃತ್ಯಗಳೆಲ್ಲ ಮುಗಿಸ್ಕೊಂಡಿದ್ದು. ಆವಾಗಲೇ ನೋಡ್ಸ್ದಂಗೆ ಕಾಫಿ ಗೀಫಿ ಎಲ್ಲ ಕುಡಿದ್ವಿ. ನಮ್ಮ ಹುಡುಗ ಬಂದಿದ್ದ, ಅವ್ನ ಗಾಡಿಯೆಲ್ಲ ಎಲ್ಲಿ ಏನೋ ತೋರಿಸ್ಬಿಟ್ಟಿದ್ದೀನಿ. ಈಗ ಹೋಗಿ ಮನೆಗೆ ಮನೆ ಕೆಲಸ ಮಾಡ್ಕೊಳಮ್ಮ. ಪ್ಲಸ್ ವ್ಲಾಗ್ ಇಲ್ಲಿ ಎಂಡ್ ಮಾಡೋಣ. ಇಲ್ಲಿ ಕರೆಕ್ಟಾಗಿ 6, 6:30ಗೆ ಬಂದೆ ಅನಿಸ್ತದೆ. ಈಗ 7 ಗಂಟೆ ಹೆಚ್ಚು ಕಮ್ಮಿ ಆಗದೆ. ಸೊ ಬನ್ನಿ, ವ್ಲಾಗ್ ಎಂಡ್ ಮಾಡೋಣ. ಸ್ವಲ್ಪ ಲೆಂತ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ನಮ್ಮ ಡೈಲಿ ರೊಟೀನು, ಆಲ್ಮೋಸ್ಟ್ ಇದೇ ಇರ್ತದೆ. ಸ್ವಲ್ಪ ಕಂಟೆಂಟ್ ಚೇಂಜ್ ಮಾಡ್ತೀನಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಯ್ತು ಅನ್ಸುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರೆಕೋಬೇಡ್ರಿ. ಪ್ಲಸ್ ಬೆಲ್ ಐಕಾನ್ ಅಂತ, ಸೊ ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ಸಿಗ್ತೀನಿ. ಅಂಟಿಲ್ ಟೇಕ್ ಜೈ ಶ್ರೀರಾಮ್, ಜೈ ಅನ್ಸೆ.